ಸರ್ ಇದೆ ಸರ್, ಹೆಂಗೆ ನಡೀತಾ ಇದೆ ಎಲೆಕ್ಷನು?
ಚೆನ್ನಾಗಿ ನಡೀತಾ ಇದೆ. ಆಲ್ಮೋಸ್ಟು ಕೆಲವೊಂದು ಕ್ಷೇತ್ರ ಮುಗ್ದಂಗೆ ಕಾಣ್ತಾ ಇದೆ.
ಹಾಂ, ಓಕೆ ಓಕೆ ಹಾಂ
ಇನ್ನೊಂದಷ್ಟು ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಕ್ಕೆ ಇನ್ನು ಬಾಕಿ ಉಳಿದಿದೆ. ನಾನು 4 ಗಂಟೆ ತನಕ ಸಮಯ ಇರೋದ್ರಿಂದ ಕಾದು ನೋಡಬೇಕು. ನನಗನ್ನಿಸ್ತದೆ ಕಡಿಮೆ ಇರ್ತಕ್ಕಂಥವು ಎಲ್ಲ 100ಕ್ಕೆ 100 ಪಾಲು ಚುನಾವಣೆ ಮತದಾನ ನಡೀತದೆ. ಹೆಚ್ಚಿಗೆ ಇರ್ತಕ್ಕಂಥವು ಸ್ವಲ್ಪ ಮಟ್ಟಕ್ಕೆ ಉಳಿಬೋದು ಅಂತ ಅನ್ನಿಸ್ತದೆ.
ಹಾಂ,
ಮತದಾನ ನಾನು ಹೇಳ್ತಕ್ಕಂಥದ್ದಷ್ಟೇ, ಮತದಾರರು ಮತಪ್ರಕ್ರಿಯೆಯಲ್ಲಿ ಭಾಗವಹಿಸಲೇಬೇಕು, ಕಡ್ಡಾಯ ಭಾಗವಹಿಸಬೇಕು. ಅದು ಆಯ್ಕೆ ಅವ್ರಿಗೆ ಬಿಟ್ಟಂಥದ್ದು. ಆದರೆ ಭಾಗವಹಿಸೋದ್ರ ಮೂಲಕ ಏನು ಭಾರತೀಯ ಒಂದು ಪ್ರಜೆಯ ಒಂದು ಘನತೆ ಮತ್ತು ಅವರ ಒಂದು ಹಕ್ಕನ್ನು ಚಲಾಯಿಸಿದಂಗೆ ಆಗುತ್ತೆ.
ಸರ್ ಕೌಂಟಿಂಗ್ ಯಾವಾಗ?
ಕುಮಾರಸ್ವಾಮಿಗೆ, ಯಡಿಯೂರಪ್ಪನಿಗೆ, ಬೋಲೋ ಭಾರತ್ ಮಾತಾಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ,
ಸಿಎಂಆರ್ ಶ್ರೀನಾಥ್ಗೆ, ಪ್ರಕಾಶ್ಗೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಓಕೆ, ಎಲ್ಲರಿಗೂ thanks ಅಪ್ಪ. ಸಮಯ ಅಭಾವ.
ಯಾರು ಮಾತಾಡ್ಬೇಡ್ರಪ್ಪ.
ಇಲ್ಲಿ ನೆರೆದಿರ್ತಕ್ಕಂಥ ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರುಗಳು, ಕಾರ್ಯಕರ್ತರು, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರುಗಳು, ತಾಲೂಕ್ ಪಂಚಾಯತ್ ಸದಸ್ಯರುಗಳು, ಜಿಲ್ಲಾ ಪಂಚಾಯತ್ ಸದಸ್ಯರುಗಳು, ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಹಾಗೆ ಹಾಲಿ ನಗರಸಭಾ ಸದಸ್ಯರುಗಳು, ಕೋಲಾರ ವಿಧಾನಸಭಾ ಕ್ಷೇತ್ರದ ಎಲ್ಲ ಗೌರವಾನ್ವಿತ ಮುಖಂಡರುಗಳಿಗೆ ಈ ಶುಭ ಸಂಜೆಯಲ್ಲಿ ಎಲ್ಲರೂ ಕೂಡ ಸ್ವಾಗತ ಮತ್ತೆ ಶುಭಾಶಯ ತಿಳಿಸ್ತಾ, ಕೋಲಾರ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತ, ಕೋಲಾರ ತಾಲೂಕು ಪಿ.ಎಲ್.ಡಿ ಬ್ಯಾಂಕ್ ಸಿಂಪಲ್ ಆಗಿ ಈ ಒಂದು ಕ್ಷೇತ್ರಕ್ಕೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಘೋಷಣೆ ಆದಂಥ ಸಮಯಕ್ಕೆ 14 ಕ್ಷೇತ್ರಗಳಿಗೆ ಚುನಾವಣೆ ಘೋಷಣೆ ಆಯಿತು. ಈ ಸಂದರ್ಭದಲ್ಲಿ 2 ಮೈತ್ರಿ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾದರು. ನಂತರ 10 ಕ್ಷೇತ್ರಗಳಿಗೆ ಚುನಾವಣೆ ಘೋಷಣೆ ಆಯಿತು. ಈ ಚುನಾವಣೆ ಘೋಷಣೆ ಆದ ಸಂದರ್ಭದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯಾಗಿ ಎಲ್ಲ ಹಿರಿಯರ, ಗೌರವಾನ್ವಿತ ಹಿರಿಯರ ಸಹಕಾರದೊಂದಿಗೆ ಅವರ ಸಲಹೆ ಸೂಚನೆಗಳ ಮೇರೆಗೆ ಕಳೆದ 10-12 ದಿವಸದಿಂದ ಜೆಡಿಎಸ್ ಮತ್ತು ಬಿಜೆಪಿ ಒಟ್ಟಾಗಿ ಕೂತು ಒಂದು ಸಮನ್ವಯತೆ, ಎಲ್ಲರ ಒಂದು ಸಹಕಾರದೊಂದಿಗೆ ಮೈತ್ರಿ ಅಭ್ಯರ್ಥಿಗಳಾಗಿ 10 ಕ್ಷೇತ್ರ ಕೂಡ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದ್ರು. ಎಲ್ಲ ಅಭ್ಯರ್ಥಿಗಳು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗಬೇಕಂತೇಳಿ ಎಲ್ಲ ಕ್ಷೇತ್ರಗಳು ಕೂಡ ಮೈತ್ರಿ ಅಭ್ಯರ್ಥಿಗಳು ನಮ್ಮ ಮುಖಂಡಗಳನ್ನ ವಿಶ್ವಾಸ ತಗೊಂಡು ಒಗ್ಗಟ್ಟಾಗಿ ಒಮ್ಮತದಿಂದ ಬಹಳ ಶ್ರಮ ವಹಿಸಿ ಹಗಲು ರಾತ್ರಿ ಮತದಾರ ಹತ್ರ ಹೋಗಿ ಮತ ಕೇಳ್ತಕ್ಕಂಥ ಪ್ರಕ್ರಿಯೆಗಳಲ್ಲಿ ಮೊದಲನೇದಾಗಿ ಯಶಸ್ವಿಯಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಅಂತಿಮ ಚುನಾವಣೆ ಘೋಷಣೆ ಆಗಿ ಇವತ್ತಿನ ದಿವಸ ಚುನಾವಣೆ ಬೆಳಿಗ್ಗೆ 9 ಗಂಟೆಗೆ ಏನು ಪ್ರಾರಂಭ ಆಯಿತು. ಆ ಸಮಯಕ್ಕೆ ಏನಿಲ್ಲಿ ನಡೆದಿರ್ತಕ್ಕಂಥ ಎಲ್ಲರೂ ಕೂಡ ಏನೋ ಒಂದು ಚುನಾವಣಾ ಕಣದಲ್ಲಿರ್ತಕ್ಕಂಥ ಅಭ್ಯರ್ಥಿಗಳ ಜೊತೆಯಾಗಿ ಚುನಾವಣಾ ಸಂದರ್ಭದಲ್ಲಿ ಏನು ಭಾಗವಹಿಸಿದ್ರು ಎಲ್ಲರೂ ಕೂಡ ನಾವು ಗೆದ್ದೇ ಗೆಲ್ತೀವಿ ಅಂತೇಳಿ ಒಬ್ಬೊಬ್ಬರು ಕೂಡ ಅಭ್ಯರ್ಥಿಗಳ ರೀತಿಯಲ್ಲಿ ಕಾರ್ಯಕರ್ತರು, ಮುಖಂಡರು ಅಭ್ಯರ್ಥಿ ರೀತಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ ನಾವೆಲ್ಲ ಕಂಡಿದ್ದೀವಿ.
ಇದು ಚುನಾವಣೆ ಏನು ವಿಧಾನಸಭಾ ಕ್ಷೇತ್ರ ಚುನಾವಣೆ ನಂತರ ಮೈತ್ರಿಯ ಕೆಲಸ ಮಾಡ್ಬೇಕಂತ ಹೇಳಿ ದೊಡ್ಡವರ ಹಿರಿಯರ ಆದೇಶ ಏನಾಗಿತ್ತು, ಸಹಕಾರ ಸಂಘಗಳ ಚುನಾವಣೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮುಂದುವರೆದು ಲೋಕಸಭಾ ಚುನಾವಣೆಯಿಂದ ಹಿಡಿದು ಇದುವರೆಗೂ ಕೂಡ ಎಲ್ಲೂ ಕೂಡ ನಾವು ವಿಫಲರಾಗಿಲ್ಲ, ಜಯಶೀಲರಾಗಿದ್ದೀರಿ ಅನ್ನೋದು ಘಂಟಾಘೋಷವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ಹುಮ್ಮಸ್ಸಲ್ಲಿ, ಅದೇ ಚೈತನ್ಯದಲ್ಲಿ ನಾವಿವತ್ತು ಸಹ ಚುನಾವಣೆ ಸ್ಪರ್ಧೆಗೆ ಹೊರಟಿದ್ವಿ. ನಮ್ಮ ವಿರೋಧ ಪಕ್ಷಗಳು ಏನಿವತ್ತು ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ, ಈ ಕಡೆ ಬಾಕಿಗಳನ್ನು ಪೂರೈಸದೆ, ಅಭಿವೃದ್ಧಿನೂ ಮಾಡದೆ, ಕೇವಲ ಅಧಿಕಾರ ಹಿಡಲಿಕ್ಕಷ್ಟಾಗಿ ಮಾತ್ರನೇ ಘೋಷಣೆಯಲ್ಲಿ ಕೂಗಿಸ್ಕೊಂಡು ಹೊರಟಿದ್ದಾರೆ. ನೂರಾರು ಕೋಟಿ ನಾವು ಅನುದಾನ ತಂದಿದ್ದೀವಿ ಅಂತೇಳಿ ಪ್ರಚಾರ ಗಿಟ್ಟಿಸ್ಕೊಳ್ತಕ್ಕಂಥದ್ದು, ಚಪ್ಪಾಳೆ ಚಿಳ್ಳೆ ಹೊಡೆಸ್ಕೊಳ್ಳೋಕೆ ಮಾತ್ರ ಸೀಮಿತ ಮಾಡ್ಕೊಂಡಿದ್ದಾರೆ. ಆ ರೀತಿ ಆಗಿದ್ದೆ ಆದರೆ ಸರ್ಕಾರ ರಚನೆ 2 ವರ್ಷ ಆಗಿದೆ, ರಸ್ತೆ ಮಾಡೋದ್ರಲ್ಲಿ ಗುಂಡಿ ಮುಚ್ಚಕ್ಕಾಗಿಲ್ಲ, ಮಳೆ ಬಂದ್ರೆ ರಸ್ತೆಗಳೆಲ್ಲ ಕಾಲುವೆಗಳಾಗಿದ್ದಾವೆ, ಸರ್ಕಾರಿ ಆಸ್ಪತ್ರೆಗಳು ನಾಯಿಗಳ ಮನೆಗಳಾಗವೆ, ಎಲ್ಲಿ ನೋಡಿದ್ರು ಬೀದಿ ನಾಯಿ ಕಾಟ, ಲಂಚ ಮುಕ್ತ ಸರ್ಕಾರ ಮಾಡ್ತೀನಿ ಅಂತ ಹೇಳಿದಂಥವರು ಇವತ್ತು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಇಷ್ಟೆಲ್ಲ ಆದ್ರೂ ಸಹ ಮತ್ತೆ ಚುನಾವಣೆಯಲ್ಲಿ ಭಾಗವಹಿಸಿ ಜನಗಳಿಗೆ ಆಶ್ವಾಸನೆ ಕೊಡೋದು, ಸುಳ್ಳು ಭರವಸೆ ಕೊಡ್ತಕ್ಕಂಥದ್ದು ನಡೀತಾನೆ ಇದೆ. ಒಂದು ಸಾರಿ ಮಾಡ್ಬೋದು, ಎರಡು ಸಾರಿ ಮಾಡ್ಬೋದು, ಪದೇ ಪದೇ ಮಾಡಲಿಕ್ಕೆ ಕೋಲಾರ ಜನತೆ ಪ್ರಬುದ್ಧರಿದ್ದಾರೆ, ಬುದ್ಧಿವಂತರಿದ್ದಾರೆ, ಬುದ್ಧಿಜೀವಿಗಳಿದ್ದಾರೆ. ಆ ಕ್ಷಣಕ್ಕೆ ಒಂದು ಸ್ವಲ್ಪ ಏನೋ ಒಂದು ಟ್ರ್ಯಾಕ್ಟರ್, ಬುಲೆಟ್, ಬೈಕ್ಗಳು ಅಂತ ಯಾಮಾರಿರ್ಬೋದು, ಆದರೆ ಯಾವತ್ತೂ ಕೂಡ ಆ ರೀತಿ ಯಾಮಾರಿಸ್ಲಿಕ್ಕೆ ಆಗೋದಿಲ್ಲ. ಏನು ಚುನಾವಣೆ ಬೆಳಿಗ್ಗೆ ಮೊದಲುಗೊಂಡು ಆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಂತ ಸಂದರ್ಭದಲ್ಲಿ ಚುನಾವಣೆ ಅತಿ ಯಶಸ್ವಿಯಾಗಿ ನಡೆದು ಒಟ್ಟು ಷೇರುದಾರರು ಅಂದ್ರೆ ಮತದಾರರು 5890 ಜನ ಇದ್ರು. ಆದರೆ ಅದರಲ್ಲಿ ಅಂತಿಮವಾಗಿ ಆದೇಶ ಆದಂಥ ಸಂದರ್ಭದಲ್ಲಿ ಅರ್ಹ ಮತದಾರರಾಗಿ ಅಂದ್ರೆ ವೋಟಿಂಗ್ ಪವರ್ ಬಂದಂಥವರು 988. ಅದರಲ್ಲಿ ಇವತ್ತು ಮತದಾನ ಎಷ್ಟು ಗರಿಷ್ಠ ಮತದಾನ ಆಗಿದೆ, ಅದು ಕೂಡ 98 98% ಯಶಸ್ವಿ ಮತದಾನ ಆಗಿದೆ. ಆ ಯಶಸ್ವಿ ಮತದಾನ ಆಗ್ಲಿಕ್ಕೆ ಕಾರಣಕರ್ತಕ್ಕಂಥ.